ಇನ್ನೊಂದು ಖುಷಿಯ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಈ ನಡುವೆ ನೀವು ದರ್ಶನ್ ಸರ್ನ ತುಂಬ ಪ್ರೀತಿ ಮಾಡುವಂಥ ವ್ಯಕ್ತಿ, ಅವರ ಬಳಗದಲ್ಲಿ ಕಾಣಿಸ್ಕೊಳ್ಳುವಂಥ ವ್ಯಕ್ತಿ, ಅವರ ಆಶೀರ್ವಾದ ಕೂಡ ಈ ಸಿನಿಮಾಗೆ ಸಿಕ್ಕಿದೆ ಅಂತ ಕೇಳ್ಪಟ್ಟೆ. ನೀವು ಅವ್ರನ್ನ ಮೀಟ್ ಮಾಡಿದ್ದೀರಿ ಅಂತ ಕೇಳ್ಪಟ್ಟೆ. ಅದು ನಿಜಾನಾ ಸರ್ ನಿಮ್ಮ ಕಡೆಯಿಂದ ಹೇಳೋದಾದರೆ?
ಇಲ್ಲ, ಆಶೀರ್ವಾದ ಖಂಡಿತ ಅವ್ರದ್ದು ಅವ್ರು ಕೊಟ್ಟಿದ್ದಾರೆ ನಮಗೆ. ಇಲ್ಲ, ಹೋಗಿ ಮಾಡು, ನಿಮ್ಗೆ ಒಳ್ಳೇದಾಗುತ್ತೆ, ಹಾರ್ಡ್ ವರ್ಕ್ ಮಾಡು ಅನ್ನೋದೊಂದಿದೆ. ಅವರು ಒಂದು ಬಿಲೀವ್ ಮಾಡ್ತಾರೆ ಟೆಕ್ನಿಷಿಯನ್ಸನ್ನ. ಅಂದರೆ ಯಾರು ಯಾರಿಗೂ ಕಾಯಬೇಡಿ ನೀವು, ಎಲ್ಲವೂ ಕೆಟ್ಟಗಳಿಗೆ ಒಳಗೆ ಟರ್ನ್ ಆಗುತ್ತೆ, ಒಳ್ಳೆ ಗಳಿಗೆಗಳು ಕೆಟ್ಟ ಟರ್ನ್ ಆಗುತ್ತೆ. ಅದು ಮಾಮೂಲಿ, ಸೂರ್ಯ ಹುಟ್ಟು ಮುಳುಗೋ ಥರ ಅದು. ಸೊ ಆಲ್ the best, ಒಳ್ಳೇದಾಗುತ್ತೆ ಡೈರೆಕ್ಟ್ರೆ, ಗುಡ್ ಲಕ್ ಅಂತ ಹೇಳಿದ್ದಾರೆ, ಹಾರ್ಡ್ ವರ್ಕ್ ಮಾಡಿ ಅಂತ ಹೇಳಿದ್ದಾರೆ. ಆಮೇಲೆ ಅವ್ರಿಗೆ ವಿಜುವಲ್ ತೋರಿಸಿದಾಗ ಅವರು ಇಷ್ಟಪಟ್ಟಿದ್ದೆ ನಿರ್ಮಾಪಕರನ್ನ ಚೆನ್ನಾಗಿ ತೋರಿಸಿದ್ದೀರ ಅನ್ನೋದು.
ಹೌದೌದು.
ಅವರು ನಿರ್ಮಾಪಕರು ಭಾಳ ಇಷ್ಟಪಡ್ತಾರೆ, ಗೌರವಿಸ್ತಾರೆ. ಇಲ್ಲ, ನಿರ್ಮಾಪಕರನ್ನ ನೋಡಿ ಈಕ್ವಲ್ ಆಗಿ ನೀವು ಇದು ಮಾಡಿದ್ದೀರ ಅಂದರು. ಸೊ ಈ ಥರದೊಂದು ಪ್ರಶಂಸೆಗಳು ಬಹಳ ಖುಷಿಯಾಗುತ್ತೆ. ಎಲ್ಲೇ ಇದ್ರೂ ನಮ್ಮ ಡಿ ಬಾಸ್ ಅವರ ಆಶೀರ್ವಾದ ಮತ್ತು ಅವರ ಬೆಂಬಲ ಸದಾಕಾಲ ನನ್ನಂಥ ಒಬ್ಬ ಟೆಕ್ನಿಷಿಯನ್ಸ್ ಮೇಲೆ ಇರುತ್ತೆ. ಅವರು ಆರೋಗ್ಯವಾಗಿ ಬೇಗ ಅವರು ವಾಪಸ್ಸಾಗಲಿ, ಎಲ್ಲ ಆರೋಪಗಳಿಂದ ಮುಕ್ತರಾಗಲಿ ಅಂತ ನಾನು ದೇವರ ಹತ್ರ ಪ್ರೇಯರ್ ಮಾಡ್ತೀನಿ.
ಓಕೆ. ಇನ್ನೊಂದು ಖುಷಿಯ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಈ ನಡುವೆ ನೀವು ದರ್ಶನ್ ಸರ್ನ ತುಂಬ ಪ್ರೀತಿ ಮಾಡುವಂಥ ವ್ಯಕ್ತಿ, ಅವರ ಬಳಗದಲ್ಲಿ ಕಾಣಿಸ್ಕೊಳ್ಳುವಂಥ ವ್ಯಕ್ತಿ, ಅವರ ಆಶೀರ್ವಾದ ಕೂಡ ಈ ಸಿನಿಮಾಗೆ ಸಿಕ್ಕಿದೆ ಅಂತ ಕೇಳ್ಪಟ್ಟೆ. ನೀವು ಅವ್ರನ್ನ ಮೀಟ್ ಮಾಡಿದ್ದೀರಿ ಅಂತ ಕೇಳ್ಪಟ್ಟೆ. ಅದು ನಿಜಾನಾ ಸರ್ ನಿಮ್ಮ ಕಡೆಯಿಂದ ಹೇಳೋದಾದರೆ?
ಇಲ್ಲ, ಆಶೀರ್ವಾದ ಖಂಡಿತ ಅವ್ರದ್ದು ಅವ್ರು ಕೊಟ್ಟಿದ್ದಾರೆ ನಮಗೆ. ಇಲ್ಲ, ಹೋಗಿ ಮಾಡು, ನಿಮ್ಗೆ ಒಳ್ಳೇದಾಗುತ್ತೆ, ಹಾರ್ಡ್ ವರ್ಕ್ ಮಾಡು ಅನ್ನೋದೊಂದಿದೆ. ಅವರು ಒಂದು ಬಿಲೀವ್ ಮಾಡ್ತಾರೆ ಟೆಕ್ನಿಷಿಯನ್ಸನ್ನ. ಅಂದರೆ ಯಾರು ಯಾರಿಗೂ ಕಾಯಬೇಡಿ ನೀವು, ಎಲ್ಲವೂ ಕೆಟ್ಟಗಳಿಗೆ ಒಳಗೆ ಟರ್ನ್ ಆಗುತ್ತೆ, ಒಳ್ಳೆ ಗಳಿಗೆಗಳು ಕೆಟ್ಟ ಟರ್ನ್ ಆಗುತ್ತೆ. ಅದು ಮಾಮೂಲಿ, ಸೂರ್ಯ ಹುಟ್ಟು ಮುಳುಗೋ ಥರ ಅದು. ಸೊ ಆಲ್ the best, ಒಳ್ಳೇದಾಗುತ್ತೆ ಡೈರೆಕ್ಟ್ರೆ, ಗುಡ್ ಲಕ್ ಅಂತ ಹೇಳಿದ್ದಾರೆ, ಹಾರ್ಡ್ ವರ್ಕ್ ಮಾಡಿ ಅಂತ ಹೇಳಿದ್ದಾರೆ. ಆಮೇಲೆ ಅವ್ರಿಗೆ ವಿಜುವಲ್ ತೋರಿಸಿದಾಗ ಅವರು ಇಷ್ಟಪಟ್ಟಿದ್ದೆ ನಿರ್ಮಾಪಕರನ್ನ ಚೆನ್ನಾಗಿ ತೋರಿಸಿದ್ದೀರ ಅನ್ನೋದು.
ಹೌದೌದು.
ಅವರು ನಿರ್ಮಾಪಕರು ಭಾಳ ಇಷ್ಟಪಡ್ತಾರೆ, ಗೌರವಿಸ್ತಾರೆ. ಇಲ್ಲ, ನಿರ್ಮಾಪಕರನ್ನ ನೋಡಿ ಈಕ್ವಲ್ ಆಗಿ ನೀವು ಇದು ಮಾಡಿದ್ದೀರ ಅಂದರು. ಸೊ ಈ ಥರದೊಂದು ಪ್ರಶಂಸೆಗಳು ಬಹಳ ಖುಷಿಯಾಗುತ್ತೆ. ಎಲ್ಲೇ ಇದ್ರೂ ನಮ್ಮ ಡಿ ಬಾಸ್ ಅವರ ಆಶೀರ್ವಾದ ಮತ್ತು ಅವರ ಬೆಂಬಲ ಸದಾಕಾಲ ನನ್ನಂಥ ಒಬ್ಬ ಟೆಕ್ನಿಷಿಯನ್ಸ್ ಮೇಲೆ ಇರುತ್ತೆ. ಅವರು ಆರೋಗ್ಯವಾಗಿ ಬೇಗ ಅವರು ವಾಪಸ್ಸಾಗಲಿ, ಎಲ್ಲ ಆರೋಪಗಳಿಂದ ಮುಕ್ತರಾಗಲಿ ಅಂತ ನಾನು ದೇವರ ಹತ್ರ ಪ್ರೇಯರ್ ಮಾಡ್ತೀನಿ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334.
NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.